ಗಾಂಜಾ ಸೇದೋದಾಗ್ಬೋದು. ಆ ಗಾಂಜಾ ಬಗ್ಗೆ ನಿಮ್ಗೆ ಹೇಳಿದ್ದೀನಿ, ಯಾವ್ಯಾವ ಥರ ಗಾಂಜಾ ಸಿಗುತ್ತೆ ಇಲ್ಲಿ. ಸ್ಟ್ಯಾಂಡರ್ಡ್ ಆಗಿರೋರಿಗೆ ಸ್ಟ್ಯಾಂಡರ್ಡ್ ಆಗಿರೋ ಗಾಂಜಾ ಸಿಗುತ್ತೆ. ಅದೇ ಹೋಗ್ತಾ ಇನ್ನು ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅದರದ್ದು ಪವರ್ ಕಡಿಮೆ ಇರೋದು ಸಿಗುತ್ತೆ. ಅಗೇನ್ ತಿರ್ಗಾ ಲೋವರ್ ಮಿಡ್ಲ್ ಕ್ಲಾಸ್ ಮಕ್ಕಳಿಗೆ ಅಥವಾ ಬೇರೆ ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಬದುಕುವಂಥ ಕೆಲಸದವ್ರಿಗೆ ಡ್ರಗ್ಸ್ನ ಮೆಡಿಸನೆಲ್ಲ ಅದ್ದು ಕೊಡದೆ, ಗಾಂಜಾನ ಮೆಡಿಸನಲ್ಲಿ ಅದ್ದು ಕೊಡ್ತಾರೆ. ಅದು ಪೇಯ್ನ್ ಕಿಲ್ಲರ್ಸು ಮತ್ತು ಜೊತೆಯಲ್ಲಿ ರ್ಯಾಟ್ ಪಾಯ್ಸನ್ ಕೂಡ ಹಾಕ್ತಾರೆ. ಇದೆಲ್ಲ ಹಾಕಿ ಸುಮಾರು ಜನ ಮಕ್ಕಳುಗಳು ಇವತ್ತು ಸತ್ತೋಗ್ತಾ ಇದ್ದಾರೆ. ಇದೊಂದು ಬೇಜಾರು ನನಗೆ ತುಂಬ ಇತ್ತು. ಯಾಕಂದರೆ ಈ ಡ್ರಗ್ ಬಂದು, ಈ ಗಾಂಜಾ ಬಂದು ಸುಮಾರು ವರ್ಷಗಳಾಯಿತು. ಅದು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ದೊಡ್ಡ ಹೆಮ್ಮರ ಆಗಿ ಅದನ್ನು ಅಲ್ಲಲ್ಲಿ ನೋಡ್ತಾ ಇರ್ತೀವಿ. ಒಂದು ಎರಡು ಕೋಟಿ ರೂಪಾಯಿ ಹಿಡಿದ್ರು, ಒಂದು ಮೂರು ಕೋಟಿ ರೂಪಾಯಿ ಹಿಡಿದ್ರು, ನೋಡ್ತಾ ಇರ್ತೀನಿ ಅದನ್ನು ನಾನು ಕೂಡ. ಅದರ ಮಧ್ಯೆ ಇವತ್ತು ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇ, ಏನು ನಮಗೆ ಇದು ಓಡಾಡ್ತಿರುವಂಥ ಈ ಹೊಸ ಡ್ರಗ್ ಇದೆಯಲ್ಲ, ಅದರದ್ದೊಂದು ಹೋರಾಟ. ಆ ಹೋರಾಟ ಏನು ಅಂದರೆ, ನೋಡಿ, ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ. ಹುಡುಗರು ಓಡೋದ್ರಲ್ಲಿ ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಕ್ತಲ್ಲಿ. ಕೆಲವು ಸಿರಿಂಜ್ ಇತ್ತು, ಸಿರಿಂಜೆಲ್ಲ ಇನ್ಫೆಕ್ಟೆಡ್ಡು, ಅದನ್ನು ನಾನು ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ನಾನು ನೋಡ್ತಾ ಇದ್ದೀನಿ, ಸೂರ್ಯ ಎಂ ಸೂರಿ, ಜೈ ಭೀಮ್ ಜೈ ಭೀಮ್, ನನ್ನ ಕಡೆಯಿಂದನೂ ಜೈ ಭೀಮ್. ಅಗೇನ್ ತಿರ್ಗಾ ಈ ಡ್ರಗ್ ವಿಷಯಕ್ಕೆ ಬರ್ತೀನಿ. ನೋಡಿ, ಇವತ್ತು ಬೆಂಗಳೂರಲ್ಲಿ ಇದನ್ನು ಯಾರು ಹುಟ್ಟಾಕಿದ್ರು ಅಂತ ನಮಗೆ ಗೊತ್ತಿಲ್ಲ. ಈ ಹುಟ್ಟಾಕಿರೋರನ್ನ ನಾವೆಲ್ಲ ಸೇರಿ ಕಾನೂನಿಗೆ ಒಪ್ಪಿಸ್ಬೇಕು. ಯಾಕಂದರೆ ನಾವು ಯಾರನ್ನೂ ದಬ್ಬಾಳಿಕೆ ಮಾಡಿ ನಾವೇನು ಅವ್ರ ಹತ್ರ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಕಾನೂನು ಯಾವತ್ತಿದ್ರು ದೊಡ್ಡದು. ಈ ಒಂದು ಡ್ರಗ್ ಇದೆಯಲ್ಲ, ಇದ್ರ ಹೆಸರು ಟೈಡಲ್ ಅಂತ. ಇದ್ರ ವಿಶೇಷ ಹೇಳ್ತೀನಿ ಕೇಳಿ. ನನ್ನ ಜೊತೆ ಒಬ್ಬ ಡಾಕ್ಟ್ರ್ ಅವ್ರನ್ನ ಕುಂಸ್ಕೊಂಡು ಮಾತಾಡ್ತೀನಿ, ಆದಷ್ಟು ಜಲ್ದಿ ಮಾತಾಡ್ತೀನಿ. ಇದು ಕ್ಯಾನ್ಸರ್ ಪೇಷಂಟ್ಸ್ಗೆ ಕೊಡುವಂಥ ಡ್ರಗ್ಗು. ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತಗೋತಾ ಇದ್ದಾರೆ. ಆ ಕಾಲೇಜ್ ಯಾವುದು ಅಂತ ನಾನು ಹೇಳಲ್ಲ, ಅದು ಹೇಳಿದ್ರೆ ತಪ್ಪಾಗತ್ತೆ. ಇವಾಗ ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ. ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದ್ದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು. ಇಲ್ಲಿ ಇದೇನು ಈ ಟೈಡಲ್ ಅನ್ನೋ ಡ್ರಗ್ ಇದೆ, ಇದಕ್ಕೆ ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ, ಅದರದ್ದೇ ಕಂಟೆಂಟು. ಅದರ ಹೆಸರು ಬಂದು ಟಪಾಲ್ ಇ ಆರ್ ಹಂಡ್ರೆಡ್ ಅಂತ. ನೋಡಿ, ಯಾರೋ ತಗೊಂಡು ಒಂದು ಎರಡು ಮೂರು ನಾಲ್ಕು ತೊಗೊಂಡಿದ್ದಾರೆ, ಅದರಲ್ಲಿ ಇನ್ನೊಂದು ಐದಾರು ಹಂಗೆ ಉಳಿಸಿದ್ದಾರೆ. ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು.
ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು. ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು, ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಆದರೆ ನನ್ನ ಉದ್ದೇಶ ಇಷ್ಟೇ, ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ಲು ಹಬ್ಬಿತು, ಭಾರತದ ಫುಲ್ ಹಬ್ಬಿತು. ಬೇಡ, ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅನ್ಕೊತೀವಿ. ನಮ್ಮ ಊರು ಬೆಂಗಳೂರು ಅಂತ ಬಂದಾಗ, ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ, ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ. ಇದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ನಾಳೆಯಿಂದ ಸುಮಾರು ಕಾಲೇಜ್ಗಳಿಗೆ ಬರ್ತೀನಿ. ಕಾಲೇಜ್ಗಳಿಗೆ ಬಂದು ನಿಮ್ಮ ಪ್ರಿನ್ಸಿಪಲ್ರಿಗೆ ಮತ್ತು ನಿಮ್ಗಳಿಗೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ. ತೋರಿಸಿ ನಿಮ್ಮ ಪ್ರಿನ್ಸಿಪಲ್ಗಳಿಗೆ, ಲೆಕ್ಚರರ್ಸ್ಗಳಿಗೆ ಕೇಳ್ಕೊತೀನಿ, ದಯ.